ನಮಸ್ತೆ. ನಾವು ತರೀಕೆರೆ ತಾಲೂಕು ಹಲ್ಸೂರಿಂದ ಇಲ್ಲಿ ದಾವಣಗೆರೆಗೆ ಬೇಸಿಕ್ ಸಮ್ಮರ್ ಕ್ಯಾಂಪ್ ಗೆ ನನ್ನ ಮಗನ ಕಳಿಸಿದ್ದೀನಿ. ಮೊಟ್ಟೆಯಿಂದ ಚಿಟ್ಟೆಗೆ ಅಂತ ಪ್ರೋಗ್ರಾಮ್ ಮನ್ವಂತರ ತಂಡ ಆಯೋಜಿಸಿದ್ದು. ಇದನ್ನು ನಾವು ಫೇಸ್ಬುಕ್ಕಲ್ಲಿ ಲೈವಲ್ಲಿ ನೋಡಿ, ಸರ್ ಹತ್ರ ವಿಚಾರಿಸಿ, ನನ್ನ ಮಗನ ಎರಡು ಬಾರಿ, ಅಂದರೆ ಅವನು ಯಾವಾಗಲೂ ಮಾರ್ಕ್ಸಲ್ಲಿ ಸಿಂಗಲ್ ಡಿಜಿಟ್ ತಕ್ಕೊತಾ ಇದ್ದ, ಇವಾಗೆಲ್ಲ ಡಬಲ್ ಡಿಜಿಟ್ ನಂಬರ್ ತಕ್ಕೊತಾ ಇದ್ದಾನೆ. ತುಂಬ ಖುಷಿಯಾಗುತ್ತೆ. ಆಮೇಲೆ ಅವ್ರ ಬಿಹೇವಿಯರ್ ಆಗಲಿ, ಅವ್ರ ನಡವಳಿಕೆಯಲ್ಲೇ ಆಗಲಿ ತುಂಬ ಬದಲಾವಣೆ ಮೊದಲನೇ ವರ್ಷದಲ್ಲಿ. ಮತ್ತೆ ನಮಗೆ ಇನ್ನೂ ತೃಪ್ತಿ ಆಗಿಲ್ಲ ಅಂತ ಎರಡನೇ ಬಾರಿ ಸಮ್ಮರ್ ಕ್ಯಾಂಪಿಗೆ ಬಿಟ್ಟಿದ್ದೀವಿ. ಈ ಸಲ ಫುಲ್ಲು ರಿಕವರಿ ಆಗಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಖುಷಿಯಾಗುತ್ತೆ. ಆಮೇಲೆ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಾಗಿದ್ದಾವೆ ಇವಾಗ. ಅವ್ನು ನೆಕ್ಸ್ಟ್ ಎಜುಕೇಷನ್ಗೆ ತುಂಬ ಎಲ್ಪ್ ಆಗುತ್ತೆ. ಹಾಗೆ ಯಾವ ಮಕ್ಕಳನ್ನು ಓದಲ್ಲ, ನಾವು ದಡ್ರು ಅಂತ ಅಂದ್ಕೊಂಡಿರ್ತೇವೋ ಅಂಥ ಮಕ್ಳಿಗೆ ಮಾತ್ರ ಇಲ್ಲಿ ಎಜುಕೇಷನ್ ಕೊಡ್ತಾರೆ. ಅದನ್ನು ನೆನೆಸ್ಕೊಂಡ್ರೆ ತುಂಬ ಭಾವುಕವಾಗಿ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಯಾವುದೇ ಶಾಲೆಗೆ ಹೋಗಲಿ, ಎಲ್ಲ ಮಕ್ಕಳು ಚೆನ್ನಾಗಿರೋದು, ಎಲ್ಲ 80%, 90 ಎಬೋವ್ ಇರೋ ಮಕ್ಕಳನ್ನ ಮಾತ್ರ ತೊಗೊತಾರೆ. ಇಲ್ಲಿ ಆ ಥರ ಅಲ್ಲ, ಝೀರೋ, ಏನು ಬರಲಿಲ್ದಂಥ ಮಕ್ಳಿಗೆ ಮಾತ್ರ ಎಜುಕೇಷನ್ ಕೊಡ್ತಾರೆ. ಹಂಗಾಗಿ ಯಾರೇ ಮಕ್ಕಳು ದಡ್ಡ ಅಂದರೆ ನನ್ನ ಮಗು ಓದಲ್ಲ ಅಂತ ಯಾರು ಫೀಲಿಂಗ್ ಮಾಡ್ಕೊತಿರ್ತಾರೋ ಅಂಥವರು ಖಂಡಿತವಾಗ್ಲೂ ಈ ಮನ್ವಂತರ ತಂಡಕ್ಕೆ ತಂದುಬಿಟ್ಟು ತಮ್ಮ ಮಕ್ಕಳನ್ನು ಉತ್ತಮ ಭವಿಷ್ಯವಾಗಿ ರೂಪಿಸಿ, ಆಮೇಲೆ ತುಂಬ ಖುಷಿಯಾಗಿ ಇರ್ಬೋದು ತಂದೆ ತಾಯಿಗಳು ಇಲ್ಲಿ ಮನ್ವಂತರ ತಂಡಕ್ಕೆ ಬಿಟ್ಟರೆ. ಯಾಕೆಂದರೆ ತಂದೆ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡು ಊಟ, ತಿಂಡಿ, ವಸತಿ ಆಗಲಿ, ಬಟ್ಟೆ ತೊಳೆಯೋದೇ ಆಗಲಿ, ಎಲ್ಲ ತುಂಬ ಚೆನ್ನಾಗಿ ಮಾಡಿಸ್ತಾರೆ ಮಕ್ಳ ಕೈಲಿ. ಹಂಗಾಗಿ ಈ ಮನ್ವಂತರ ತಂಡ ಇನ್ನೂ ಹೆಚ್ಚು ಹೆಚ್ಚು ಈ ಕರ್ನಾಟಕದಲ್ಲಿ ಶಾಖೆಗಳನ್ನು ಓಪನ್ ಮಾಡಿ ಎಲ್ಲ ಮಕ್ಕಳಿಗೆ ಒಳ್ಳೆಯ ವಿದ್ಯಾದಾನ ಮಾಡಲಿ ಅಂತ ನನ್ನ ಹೃದಯಪೂರ್ವಕ, ನಮ್ಮ ಕುಟುಂಬದ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಹಾಗೂ ಎಲ್ಲ ಗುರು ವೃಂದದವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you very much.
ನಮ್ಮದು ಹುಬ್ಬಳ್ಳಿ. ನನ್ನ ಮಗನ ಸ್ವಲ್ಪ ಬೇಸಿಕ್ ಎಲ್ಲ ಡೌನ್ ಡೌನ್ ಇತ್ತು ಕೊರೋನಾ ಟೈಮಲ್ಲೆಲ್ಲ. ಈಗ ಮನ್ವಂತರ ಕರೆ ಇದು ಬೇಸಿಕ್ಕಿಗೆ ಹಾಕಿ, ಮೊಟ್ಟೆಯಿಂದ ಚಿಟ್ಟೆಗೆ ಅಂತ ಪ್ರೋಗ್ರಾಮ್ ಇತ್ತು, ಅದಕ್ಕೆ ಹಾಕಿ ಇಂಪ್ರೂವ್ ಆಗಿದ್ದಾನೆ. ಚೆನ್ನಾಗಿ ಮಾರ್ಕ್ಸ್ ತೆಗಿತಿದ್ದಾನೆ. ಡಿಸಿಪ್ಲಿನು ಎಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದಾನೆ. ಮನ್ವಂತರ ತಂಡಕ್ಕೆ ತುಂಬ ಧನ್ಯವಾದಗಳು. ಚೆನ್ನಾಗಿ ಮಾರ್ಕ್ಸ್ ಎಲ್ಲ ಮಾಡ್ತಿದ್ದಾನೆ, ಔಟ್ ಆಫ್ ಔಟ್ ತೆಗ್ದಿದ್ದಾನೆ. ಚೆನ್ನಾಗಿದ್ದಾನೆ, ಇವಾಗ ಇಂಪ್ರೂವ್ ಆಗಿದ್ದಾನೆ. Thank you.
ನಮ್ಮ ಊರು ಅಜ್ಜಂಪುರ, ತರೀಕೆರೆ ತಾಲೂಕು. ನಮ್ಮ ಹೆಸರು ತೀರ್ಥಪ್ರಸಾದ್ ಎಜೆ. ನನ್ನ ಮಗನ ಹೆಸರು ಪೃಥ್ವಿರಾಜ್ ಎಟಿ. ಇವರು ಮನ್ವಂತರಗೆ ಬಿಟ್ಟಿದ್ದು. ಅಲ್ಲಿ ತುಂಬ ಬೆಳಗ್ಗೆ 8 ಗಂಟೆ ಆದರೂ ಎದ್ದೇಳ್ತಿರಲಿಲ್ಲ. ಈಗ ಇಲ್ಲಿ 4 ಓ ಕ್ಲಾಕಿಗೆ ಎದ್ದೇಳ್ತಾನೆ. ಇಲ್ಲಿ ಬಿಟ್ಟ ಮೇಲೆ ರಿಸಲ್ಟ್ ಇಲ್ಲೆಲ್ಲ ಫಸ್ಟ್ನೇ ಪೇಪರಲ್ಲಿ ನೋಡಿದಾಗ 20ಗೆ 6, 8 ಹಿಂಗೆಲ್ಲ ಇತ್ತು. ಈಗೆಲ್ಲ ಪೇಪರೆಲ್ಲ ಚೆಕಪ್ ಮಾಡಿ ನೋಡಿದೆ, ಎಲ್ಲ ತುಂಬ ಔಟ್ ಆಫ್ ಔಟ್ ತೆಗ್ದಿದ್ದಾನೆ. ತುಂಬ ಇಂಪ್ರೂವ್ ಆಗಿದ್ದಾನೆ. ಇದೇ ಥರ ಇನ್ನೂ ಕಂಟಿನ್ಯೂ ಆಗಲಿ. ತುಂಬ ಮನ್ವಂತರ ಟೀಮಿಂದ ಒಳ್ಳೇದಾಗ್ತೈತೆ ಅಂತ ಜನರಿಗೆ ಹೇಳಕ್ಕೆ ಬಯಸ್ತೀನಿ. ಮನ್ವಂತರ ಟೀಮಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಮ್ಮದು ಶಿರಾಳಕೊಪ್ಪ. ಇವನು ನಮ್ಮ ತಂಗಿ ಮಗ ಪ್ರಜ್ವಲ್ ಅಂತ. ನನಗೆ ಇದು ಫೇಸ್ಬುಕ್ಕಲ್ಲಿ ನೋಡಿದೆ. ಫೇಸ್ಬುಕ್ಕಲ್ಲಿ ನೋಡಿ ನಮ್ಮ ತಂಗಿಗೆ ಕಳಿಸಿದೆ, ಈ ಥರ ಇದೆ ನೋಡೋಣ, ಹಾಕೋಣ, ಅವನನ್ನು ಏನಾದರೂ ಮಾಡಿ ಅಲ್ಲಿ ಚೆನ್ನಾಗಿ ಆಗ್ಬೋದೇನೋ ಅಂತ ಹೇಳಿ. ಅವನು ಫುಲ್ಲು ಲೇಜಿ, ಅಂದರೆ ಅವನಿಗೆ ಏನು ಅಕ್ಷರ ಅನ್ನೋದೇ ಅವನು ಇದನ್ನೇ ಹಿಡ್ಕೊಂತಿರ್ಲಿಲ್ಲ. ಅಷ್ಟು ಬಿಹೇವಿಯರು ಅವನು ವರ್ಸ್ಟಾಗಿತ್ತು. ಈಗ ನಮ್ಗೆ ಇಲ್ಲಿಗೆ ಬಂದಮೇಲೆ ಒಂದು ವಾರದಲ್ಲೇ ತುಂಬ ಬದಲಾವಣೆ ಆಯ್ದ. ಅದರಲ್ಲಿ ಇದು ಮಾಡ್ಕೊಂಡ. ನನಗೆ ಅದನ್ನ ಒಂದು ವಾರದಲ್ಲಿ ಅವ್ನ ವಾಯ್ಸ್ ಕೇಳಿ ತುಂಬಾ ಖುಷಿ ಆಯಿತು ನಮಗೆ. ತುಂಬ ಅಂದರೆ ನನ್ನ ಮಗ ಬದಲಾಗ್ಬಿಟ್ನಪ್ಪ, ಇನ್ನು ಚೇಂಜ್ ಆದ ಅನ್ನೋಷ್ಟು ಸಂತೋಷ ಪಟ್ಟಿವಿ ನಾವು. ಇನ್ನು ಅದನ್ನು ವಾಪಸ್ ಹೋಗ್ಲಿಲ್ಲಂಗೆ ನಾವು ಅವನನ್ನು ಕೇರ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ. ಆಮೇಲೆ ಮನ್ವಂತರ ಟೀಮಿಗೂ ಆಮೇಲೆ ಸರ್ಗೂ ಎಲ್ಲರಿಗೂ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ವೀಣಾ ಅಂತ. ನನ್ನ ಮಗ ಕಿರಣ್. ನಾವು ಸಿರ್ಸಿಯಿಂದ ಬಂದಿದ್ದು. ನಾವು ಇಲ್ಲಿಗೆ ಬರೋಕ್ಕೆ ಫಸ್ಟ್ ಕಾರಣ ಅಂದರೆ ನನ್ನ ಮಗನ ಸುಮಾರು ಹಾಸ್ಪಿಟ್ಲೆಲ್ಲ ತೋರಿಸಿದೆ. ಅವನ ಬಿಹೇವಿಯರು ಏನು ಅಂತ ನಮ್ಗೆ ಗುರ್ತಾಗಲಿಲ್ಲ. ಕಡೆಗೆ ನಾವು ಒಂದಿನ ಮೊಬೈಲ್ ನೋಡಬೇಕಾದ್ರೆ ವಿಜಯ್ ಕುಮಾರ್ ಸರ್ದು ನಂಬರ್ ಸಿಕ್ತು. ಅವ್ರದ್ದು ವಿಡಿಯೋ ನೋಡಿದೆ. ನೋಡಿ ಇಲ್ಲಿ ಒಂದು ಸಲ ಹೋಗೋಣ ಅಂತ ನಮ್ಮ ಮನೆಯವ್ರ ಹತ್ರ ಹೇಳಿದೆ ನಾನು. ಅಡ್ಡಿಲ್ಲ ಅಂತ ಬಂದ್ವಿ. ಸರ್ ನೋಡಿದರು, ಅವನದು ಜೀರೋ ಇತ್ತು ಅಕಾಡೆಮಿಕ್ಕು, ಬಿಹೇವಿಯರು ಜೀರೋನೇ. ಅದು ಡಾಕ್ಟ್ರ್ ಹತ್ರ ಏನು ಅಂತ ನಮಗೆ ಗುರ್ತಾಗಲಿಲ್ಲ. ಸರ್ ಒಂದು ಸಲ ಕರೆಕ್ಟಾಗಿ ನೋಡಿ ಎನ್ಕ್ವೈರಿ ಮಾಡಿ ಹೇಳಿದರು, ಇವಂದು ಏನೂ ಇಲ್ಲ ಅಂತ. ನಾವೀಗ 1.5 ವರ್ಷದಿಂದ ಸರ್ ಹತ್ರ ಕರ್ಕೊಂಡು ಬರ್ತಾ ಇದ್ದೀವಿ, ಕೋಚಿಂಗ್ ಕೊಡಿಸ್ತಾ ಇದ್ದೀವಿ. ಈಗ 80% ನನ್ನ ಮಗ ಸುಧಾರಿಸಿದ್ದಾನೆ. ಬಿಹೇವಿಯರ್ ಆಯಿತು, ಅಕಾಡೆಮಿಕ್ ಆಯಿತು, ಯಾರ ಜೊತೆನೂ ಬೆರಿತಾ ಇಲ್ಲಾಗಿತ್ತು. ಈಗ ಚೆನ್ನಾಗಿ ಬರೀತಾನೆ, ಮಾತಾಡ್ತಾನೆ, ಕರೆಕ್ಟ್ ಕೇಳಿದ ಕ್ವಶನ್ನಿಗೆ ಆನ್ಸರ್ ಮಾಡ್ತಾ ಇದ್ದಾನೆ. ನನಗೆ ತುಂಬ ಖುಷಿ ಆಗ್ತಾಯಿದೆ. ಮೇನಾಗಿ ಜನರ ಹತ್ರ ಬೆರೆಯೋದು ಮಾತಾಡೋದು ಮಾಡ್ತಿಲ್ಲಾಗಿತ್ತು. ಅದನ್ನು ಮಾಡಿ ಸರ್ ತುಂಬ ಇಂಪ್ರೂವ್ ಮಾಡಿಕೊಟ್ಟಿದ್ದಾರೆ ಅವನಿಗೆ 2 ಕ್ಯಾಂಪಲ್ಲಿ. ಮತ್ತು ನಾನು ಲಾಂಗ್ ಟೈಮ್ ಇದನ್ನು ಕೋಚಿಂಗ್ ಕೊಡಿಸ್ತಾ ಇದ್ದೀನಿ ಸರ್ ಹತ್ರ. ತುಂಬ ಅಂದರೆ ತುಂಬ ಇಂಪ್ರೂವ್ ಆಗಿದ್ದಾನೆ. ತುಂಬ ಖುಷಿ ಅನಿಸುತ್ತೆ. ತುಂಬ ವಿಜಯ್ ಕುಮಾರ್ ಸರ್ ಎಷ್ಟು thanks ಹೇಳಿದರೂ ಕಡಿಮೆನೇ. ಯಾವ್ದಾದ್ರು ಈ ಥರ ಮಕ್ಕಳಿದ್ದರೆ ಕರ್ಕೊಂಡು ಬನ್ನಿ, ಮಕ್ಕಳಿಗೆ ಒಂದು ತುಂಬ ಅಂದರೆ ತುಂಬ ಹೆಲ್ಪ್ ಆಗ್ತದೆ. Thank you sir, thank you Vijay Kumar sir.
ಹೇಳೋಣ ಅಂದರೆ ನಮ್ಮದು ಊರು ರಾಗಿ ಹೊಸಳ್ಳಿ ಅಂತ, ಶಿವಮೊಗ್ಗ ತಾಲೂಕು, ಮುಂಡಘಟ್ಟ ಪೋಸ್ಟು. ನಮ್ಮ ಹೆಸರು ಸಂತೋಷ್ ಕುಮಾರ್ ಅಂತ. ನನ್ನ ಮಗ ಪ್ರಜ್ವಲ್. ನಮಗೆ ಮೊಬೈಲಲ್ಲೆಲ್ಲ ಬಂದಿದ್ದು, ಮೊಬೈಲಲ್ಲಿ ನಮಗೆ ಗೊತ್ತಾಗಿದ್ದು ಇಲ್ಲೇ ಶಾಲೆ ತುಂಬ ಚೆನ್ನಾಗೈತೆ ಅಂತ ಅನ್ನೋದಕ್ಕೋಸ್ಕರ ಅಲ್ಲಿಂದ ಇಲ್ಲಿ ಕರ್ಕೊಬಂದು ಸೇರಿಸಿದ್ವಿ. ಮಗ ಇಂಪ್ರೂವ್ಮೆಂಟ್ ಆಗ್ಯಾನೆ ಅಂತ ಈ ಪೇಪರೆಲ್ಲ ನೋಡಿದ್ದೀವಿ ಎಲ್ಲ ಅಷ್ಟೂ. ಚೆನ್ನಾಗಿ ಓದೇನೆ, ಮುಂದೆ ಚೆನ್ನಾಗಿ ಓದಲಿ ಅಂತ ಹೇಳ್ತೀವಿ. ಇಂಥ ಮಾಸ್ಟ್ರುಗಳು ಇನ್ನೂ ಒಂದು 500 ಜನ 1000 ಜನ ಹುಟ್ಟಬೇಕು ಅಂತ ಹಾರೈಸ್ತೀನಿ ರೀ. ಇಂಥ ಶಾಲೆಗಳು ಎಲ್ಲ ಕಡೆಯೂ ಆಗ್ಬೇಕು. ಅಂದರೆ ಈಗ ಎಕ್ಸಾಮಲ್ಲಿ ಜಾಸ್ತಿ ನಂಬರ್ ತೆಗೆದ್ರೆ ಮಾತ್ರ ಸೇರಿಸಿ ಅಂತಾರೆ ಎಲ್ಲ ಶಾಲೆಗಳಲ್ಲಿ. ಜೀರೋ ಇದ್ದವ್ರ ಮಕ್ಕಳು ಸೇರಿಸಿ ಅಂದರೂ ಜಾಸ್ತಿ ನಂಬರ್ ತೆಗಿಯೋಕೆ ಇಂಪ್ರೂವ್ ಮಾಡ್ತಾರಲ್ಲ, ಅಂಥ ಶಾಲೆ ಬೇಕು ಮೇನು.
ಇಷ್ಟೇ ಮೇಡಮ್, ಇನ್ನೇನಿಲ್ಲ. ಧನ್ಯವಾದಗಳು.
ನಮಸ್ತೆ, ನಮ್ಮ ಹೆಸರು ಸಂತೋಷ್ ಅಂತಂದು. ನಾವು ಹೊನ್ನಾಳಿ ತಾಲೂಕು ಎಚ್ ಕಡಕಟ್ಟೆಯವರು. ನಾವು ವಾಟ್ಸಪ್ ಇದು ಯೂಟ್ಯೂಬಲ್ಲಿ ಮನ್ವಂತರದ ಮೊಟ್ಟೆಯಿಂದ ಚಿಟ್ಟೆ ಕಾರ್ಯಕ್ರಮವನ್ನು ನೋಡಿ ಅದ್ರ ಬಗ್ಗೆ ಪ್ರೇರಣೆಯಾಗಿ ನಮ್ಮ ಮಗು ಒಂದು ಸ್ವಲ್ಪ ಅಂದರೆ ಅಷ್ಟು ಇಂಪ್ರೂವ್ಮೆಂಟ್ ಏನಿದ್ದಿಲ್ಲ, ಅಷ್ಟಕ್ಕಷ್ಟೇ ಇದ್ದ ಎಜುಕೇಷನಲ್ಲಿ. ಅವನನ್ನು ಇಲ್ಲಿ ತಂದು ನಾವು ಬಿಟ್ವಿ. ಬಿಟ್ಟ ಮೇಲೆ ಹಂತ ಹಂತವಾಗಿ ಇಂಪ್ರೂವ್ಮೆಂಟ್ ಆಗ್ತಾಯಿದ್ದಾನೆ. ಆಮೇಲೆ ಮ್ಯಾಥ್ಸಲ್ಲಾಗಲಿ, ಇಂಗ್ಲೀಷು ಮತ್ತು ಕನ್ನಡ ಪ್ರತಿಯೊಂದರಲ್ಲೂ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಹಾಗೆ ಮತ್ತು ಅಕ್ಷರಗಳನ್ನು ಸಹ ಕೂಡಿಸಿ ಓದೋದಾಗಲಿ ಬರೆಯೋದಾಗಲಿ ಚೆನ್ನಾಗಿ ಮಾಡ್ತಾಯಿದ್ದಾನೆ. ಮುಂಚೆ ತಡಸಾಡ್ತಿದ್ದ, ಇವಾಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಮ್ಯಾಥ್ಸಲ್ಲೂ ಚೆನ್ನಾಗಿ, ಮುಂಚಿಂದ ಮ್ಯಾಥ್ಸಲ್ಲಿ ಇಂಟ್ರೆಸ್ಟ್ ಇತ್ತು, ಅಂದರೆ ಇವಾಗ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಟೇಬಲ್ಸ್ ಎಲ್ಲ ಚೆನ್ನಾಗಿ ಕಲ್ತಿದ್ದಾನೆ. ಆಮೇಲೆ ಇಂಗ್ಲೀಷೆಲ್ಲ ಚೆನ್ನಾಗಿ ಓದ್ತಿದ್ದಾನೆ, ಬರೀತಿದ್ದಾನೆ. ಕನ್ನಡನೂ ಅಷ್ಟೇ, ಕನ್ನಡ ಅವನಿಗೆ ಏನು ಅಷ್ಟು ಇಂಟ್ರೆಸ್ಟ್ ಇದ್ದಿಲ್ಲ ಕನ್ನಡದ ಬಗ್ಗೆ. ಅದನ್ನೆಲ್ಲ ಚೆನ್ನಾಗಿ ಓದೋದು, ಬರೆಯೋದು, ಕೂಡಿಸಿ ಹೇಳೋದು, ಹೇಳಿದ್ದನ್ನು ಬರವಣಿಗೆ ಬರೆಯೋದು, ಆ ಮೂಲಕ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಒಳ್ಳೆ ಮಾರ್ಕ್ಸು ತಗೊಂಡಿದ್ದಾನೆ. ನಮಗೆ ಇಲ್ಲಿ ಬಿಟ್ಟ ಮೇಲೆ ತುಂಬ ಖುಷಿ ಅನ್ನಿಸ್ತು. ಈಗ ದುಡ್ಡೇ ಮುಖ್ಯ ಅಲ್ಲ, ಮಕ್ಕಳನ್ನು ಯಾವ ಥರ ಬೆಳೆಸ್ಬೇಕು, ಅವ್ರನ್ನ ಯಾವ ಥರ ಕಲಿಕೆಯಲ್ಲಿ ಆಸಕ್ತಿ ತೋರಿಸ್ಬೇಕು, ಅವ್ರ ಮಕ್ಕಳು ಯಾವ ಥರ ಇಂಪ್ರೂವ್ಮೆಂಟ್ ಆಗಬೇಕು, ಓನಾಗಿ ಹೇಗೆ ಓದಬೇಕು, ಅವರು ಪ್ರತಿನಿತ್ಯದ ಅವರ ಚಟುವಟಿಕೆಗಳನ್ನ ಯಾವ ಥರ ಮಾಡಬೇಕು ಅನ್ನೋದನ್ನು ಮನ್ವಂತರ ತಂಡ ತುಂಬ ಚೆನ್ನಾಗಿ ಕಲಿಸಿಕೊಟ್ಟಿದೆ. ಆ ಮನ್ವಂತರ ತಂಡಕ್ಕೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಮತ್ತು ಟೀಚರ್ಸ್ಗಳಿಗೆ ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತಿದ್ದೀನಿ.
ನನ್ನ ಹೆಸರು ಪ್ರಶಾಂತ್ ಅಂತ, ಹೂವಿನಹಡಗಲಿ, ವಿಜಯನಗರ ಜಿಲ್ಲೆ. ನನ್ನ ಹೆಂಡತಿ ಯೂಟ್ಯೂಬಲ್ಲಿ ನೋಡೋ ಮುಂದೆ ಮನ್ವಂತರ ತಂಡ ಮೊಟ್ಟೆಯಿಂದ ಚಿಟ್ಟೆವರೆಗೆ ಅಂತ ಒಂದು ಪ್ರೋಗ್ರಾಮ್ನ ನೋಡಿ ನನಗೆ ಫೋನ್ ಮಾಡಿದ್ಲು. ನಾನು ಶಾಪಲ್ಲಿದ್ದೆ, ಈ ರೀತಿ ಐತೆ ಅಂತ. ನಾವು ಮತ್ತೆ ಸರ್ನ ಕಾಂಟ್ಯಾಕ್ಟ್ ಮಾಡಿ ಬಂದು ನನ್ನ ಮಗನ ಅಡ್ಮಿಷನ್ ಮಾಡಿದ ಸಿದ್ಧಾರ್ಥ ಅಂತ. ಅವನು ಭಾಳ ದಡ್ಡ ಆಗ್ಬಿಟ್ಟಿದ್ದ. ಈ ಒಂದು ಕರೋನಾ ಟೈಮಲ್ಲಿ ಸ್ಕೂಲ್ ಇಲ್ದಲ್ಲಿ ಇದ್ದಿದ್ದಿಲ್ಲಲ್ಲ, ಅವಾಗೆಲ್ಲ ಮೊಬೈಲಲ್ಲಿ ಯಾವಾಗಲೂ ಮೊಬೈಲ್ ನೋಡ್ಕೊತ ಕೂರ್ತಿದ್ರು ಓದೋಕ್ಕಿಂತ. ಬಟ್ ಇಲ್ಲಿ ಬಂದಮೇಲೆ ಭಾಳ ಇಂಪ್ರೂವ್ಮೆಂಟ್ ಆಗ್ಯಾನ, ಖುಷಿ ಆಯಿತು. ಆ ಈ ಮನ್ವಂತರ ತಂಡದ ಎಲ್ಲರೂ ಸ್ವಂತ ಮಕ್ಕಳ ಹಾಗೆ ನೋಡ್ಕೊಂಡರು. ಅವನು ವೀಕ್ಲಿ ಒಂದು ಸಲ ಫೋನ್ ಮಾಡಿದಾಗ ಹೇಳ್ತಿದ್ದ, ಇಲ್ಲ ಪಪ್ಪ ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ. ಮತ್ತು ಏನು ಊಟ ಮಾಡ್ತಿದ್ದಿಲ್ಲ, ಎಲ್ಲ ಊಟದ ಎತ್ತಿಡ್ತಿದ್ದ. ಇವಾಗ ಇಲ್ಲೆಲ್ಲ ಪೂರ್ತಿ ಊಟ ಮಾಡ್ತೀನಿ ಪಾಪ ಅಂತ ಹೇಳ್ತಾ ಇದ್ದಾನೆ, ಖುಷಿ ಆಯಿತು. ಬಟ್ ನನ್ನ ಮಗಂದು ಪ್ರೋಗ್ರೆಸ್ ಮಾರ್ಕ್ಸ್ದು ಪ್ರೋಗ್ರೆಸ್ ನೋಡಿದ್ವಿ, ಭಾಳ ಡೆವಲಪ್ಮೆಂಟ್, ವೀಕ್ಲಿ ವೀಕ್ಲಿ ಡೆವಲಪ್ಮೆಂಟ್ ಆಗೈತೆ. ಎಲ್ಲ ಮನ್ವಂತರ ತಂಡದವರಿಗೆ ಧನ್ಯವಾದಗಳು. ಬಹುಶಃ ನನ್ನ ಜೀವನದಲ್ಲಿ ನಾನು ಎಷ್ಟೋ ಸಲ ಕಾಲೇಜಲ್ಲಿ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸ್ಕೊಳಕ್ಕೆ ಹೋದಾಗ ಅವ್ರದ್ದು ಇಂಟ್ರ್ಯೂ ತೊಗೊಂಡಾಗ ಇಂಟ್ರ್ಯೂ ಒಳಗೆ 60 to 70% ಸರಿ ಬರ್ದನ್ನ ತೊಗೊತಿದ್ರು, ಅದಕ್ಕಿಂತ ಒಳಗೆ ಬರ್ದನ್ನ ರಿಜೆಕ್ಟ್ ಮಾಡ್ತಿದ್ರು. ಇಲ್ಲಿ ಉಲ್ಟಾ ಐತಿ. ಇಲ್ಲಿ ಯಾರು ಅತಿ ಕಡಿಮೆ ಆನ್ಸರ್ ಬರೀತದೋ, ಪರ್ಸೆಂಟೇಜ್ ಕಡಿಮೆ, ಎಕ್ಸಾಂಪಲ್ 20 ಮಾರ್ಕ್ಸಿಗೆ 5-6 ಮಾರ್ಕ್ಸ್ ತೊಗೊಂಡಾಗ ಅಷ್ಟೇ ಸೇರಿಸ್ಕೊಂತದ. ಯಾಕಂದ್ರೆ ನಮ್ಮ ಒಬ್ಬ ಇಂಜಿನಿಯರ್ ನಮ್ಮ ಹಡಗಲೆಲ್ಲ ಬಂದಿದ್ದಂತೆ ಅವ್ರ ಮಗಳನ್ನ ಸೇರ್ಸೋಕೆ. ಅವ್ರು ನಮ್ಮ ಮಿಸ್ಸಸ್ ಹೇಳಿದಂತೆ, ಇಲ್ಲ ನಾವು ಅಲ್ಲಿ ಸೇರ್ಸೋಕೆ ಹೋದ್ವಿ, ನಮ್ಮ ಮಗಳು ಚೆನ್ನಾಗಿ ಬರ್ದದ್ಕೆ ಅವ್ರು ಸರ್ ಹೇಳಿದ್ರು, ಇಲ್ಲ ನಾವು ಜಾಣ ಹುಡ್ರನ್ನ ಸೇರಿಸ್ಕೊಳಲ್ಲಮ್ಮ, ನಮಗೇನಿದ್ರು ದಡ್ಡ ಹುಡ್ರು ಬೇಕು, ಅವನ್ನ ಜಾಣ ಹುಡ್ರು ಮಾಡ್ತೇವೆ ಅಂತ ಹೇಳಿದ್ರು. ಅದು ನನ್ನ ಮಗನ ವಿಷಯದಾಗ ಈಗ ಸತ್ಯ ಆಗೈತಿ, ನಮಗೆ ಭಾಳ ಖುಷಿ ಆಗೈತಿ. ಅವನು ಫಸ್ಟ್ ಬಂದಾಗ ಒಂದು 15 ಡೇಸ್ ಸಿಕ್ಕಾಪಟ್ಟೆ ಅತ್ತಾನ. ನನಗೆ ಹೇಳ್ತಿದ್ರು, ನಿಮ್ಮ ಮಗನ ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ್ರಿ ಅಂತ. ನಾನು ಇಲ್ಲ ಸರ್, ಅಲ್ಲೇ ಇರಲಿ, ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಜಾಸ್ತಿ ತಂದೆ. ಇವಾಗ ಇನ್ನೂ 15 ದಿವಸ ಇರ್ತೀನಿ ಪಪ್ಪ ಅಂತ ಹೇಳ್ತಾನೆ. ಇವತ್ತು ಕರ್ಕೊಂಡು ಹೋಗಿ ಬಂದ್ವಿ, ಇನ್ನೂ 15 ದಿವಸ ಇರ್ತೀನಿ ಅಂತ ಹೇಳ್ತಾನೆ. ಸರ್ ಹೇಳಿದ್ರು ಬೇಡ, ಡೆವಲಪ್ಮೆಂಟ್ ಆಗ್ಯದು, ಮತ್ತೆ 15 ದಿವಸ ಇದ್ರೆ ನಿಮ್ಮ ಬೇಸಿಕ್ಕಿಂದಲೇ ಹೇಳ್ಬೇಕು, ಅವ್ರಿಗೆ ಬೋರ್ ಆಗ್ತೈತಿ, ಮತ್ತು ನೀವು ಅವನ್ನ ಮುಂದೆ ತೊಗೊಂಡು ಹೋಗ್ರಿ ಅಂತ ನಮಗೆ ಸಜೆಸ್ಟ್ ಮಾಡಿದ್ರು. ಮತ್ತೊಮ್ಮೆ ಎಲ್ಲ ಮನ್ವಂತರ ತಂಡದವರಿಗೆ ಧನ್ಯವಾದಗಳು.
ಮಾತಾಡೋದ. ನಮಸ್ತೆ, ನಾನು ಬೆಂಗಳೂರು ಹೆಸರುಘಟ್ಟದಿಂದ ಬಂದಿರೋದು. ನಾನು ಹೀಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರಬೇಕಾದ್ರೆ ಈ ಕಾರ್ಯಕ್ರಮ ನೋಡಿ ನನ್ನ ಮಗಳು ಮತ್ತು ರೀಡಿಂಗು ಮತ್ತು ರೈಟಿಂಗು ಮತ್ತು ಲೇಜಿನೆಸ್ ಜಾಸ್ತಿ ಇತ್ತು. ಈ ಟೈಮು ಓದ್ಕೊಂಡ್ರೆ ನೆಕ್ಸ್ಟ್ ಅದೇ ಟೈಮ್ಗೆ ನಾವು ಓದಬೇಕು ಅನ್ನೋದು ಅವಳ ಮನಸ್ಸಲ್ಲಿ ಇರಲಿಲ್ಲ. ತುಂಬ ಕನ್ನಡ ಮಿಸ್ಟೇಕ್ಸು ಮತ್ತು English words problem, words mistake ಮಾಡೋವಳು. ಅದಕ್ಕೆ ನಾನು ಇದನ್ನು ನೋಡಿ, ಮನ್ವಂತರದು ಕಾರ್ಯಕ್ರಮ ಅದ್ರದ್ದೆಲ್ಲ ನೋಡಿ, ನನ್ನ ಮಗಳನ್ನ ಇಲ್ಲಿ ಹಾಕಿದ್ರೆ ಕಲಿತಾಳೆ, ಇವಳು ಪ್ರಾಬ್ಲಮ್ ಇರೋದೆಲ್ಲ ಸರಿ ಹೋಗುತ್ತೆ ಅಂತ ತಗೊಬಂದು ಸೇರಿಸಿದ್ವಿ. ಆದರೆ ಇವಾಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಇಷ್ಟ ಆಯಿತು. ಇವಾಗ ಟೇಬಲ್ಸು ಮತ್ತು ಮ್ಯಾಥ್ಸಲ್ಲಿ ಮತ್ತು ಕನ್ನಡ ರೀಡಿಂಗ್ ಮಾಡೋದು, ಇಂಗ್ಲೀಷ್ ರೀಡಿಂಗ್ ಮಾಡೋದು ಎಲ್ಲ ಚೆನ್ನಾಗಿ ಕಲ್ತಿದ್ದಾಳೆ. ತುಂಬ ಖುಷಿಯಾಗಿದೆ ನನಗೆ. ಮತ್ತು ಸ್ಟೇಜ್ ಮೇಲೆ ಹೋಗಿ ಮಾತಾಡೋದಕ್ಕೆ ನಾಚಿಸ್ಕೋತಾ ಇದ್ಲು. ಇವಾಗ ನನಗೆ ಹೇಳ್ಕೊಡ್ತಾ ಇದ್ದಾಳೆ, ಈಗ ಮಾತಾಡು ಮಮ್ಮಿ ಅಂತ. ಅದೊಂದು ತುಂಬ ಖುಷಿಯಾಗಿದೆ. ತುಂಬ ಚಿರಋಣಿ ಆಗಿದ್ದೀನಿ. ನಮ್ಮ ಲೈಫಲ್ಲಿ ಈ ಇಂಪ್ರೂವ್ಮೆಂಟ್ನ ಮರೆಯೋಕ್ಕೆ ಸಾಧ್ಯ ಇಲ್ಲ. ಮನ್ವಂತರ ಟೀಮ್ಗೆ ತುಂಬ ಧನ್ಯವಾದಗಳು. ಸರ್ಗೆ ನಾವು ಸಾಯೋವರೆಗೂ ಮರೆಯೋಕ್ಕಾಗಲ್ಲ. ನನ್ನ ಮಗಳು ಲೈಫ್ ಚೇಂಜ್ ಆಗ್ತಾಯಿದೆ ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಸೌಮ್ಯ ಮೇಡಮನ್ನು ತುಂಬ ಎಲ್ಪ್ ಮಾಡಿದ್ದಾರೆ. ಎಲ್ಲರೂ ಮಾಡಿರೋದಕ್ಕೇ ನನ್ನ ಮಗಳು ಈ ಲೆವೆಲ್ಗಿರೋದು. ತುಂಬ ಖುಷಿ ಆಯಿತು. ಎಲ್ಲ ನಿಮ್ಮ ಮನ್ವಂತರ ಟೀಮ್ಗೆ ತುಂಬ ಧನ್ಯವಾದಗಳು. ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.